ಶಿವಯೋಗಿ ಸಿದ್ದರಾಮನವರ ಜಯಂತಿ ಹಾಗೂ ಗಣರಾಜ್ಯೋತ್ಸವ ದಿನಾಚರಣೆಯ ಪೂರ್ವಭಾವಿ ಸಭೆ. ಸೌದತ್ತಿ ಪಟ್ಟಣದ ತಹಶೀಲ್ದಾರ್ ತೆರೆಯಲ್ಲಿ ಶಿವಯೋಗಿ ಸಿದ್ದರಾಮಯ್ಯ ಅವರ ಜಯಂತಿ ಆಚರಿಸಲಾಯಿತು. ಜನವರಿ ಇಪ್ಪತ್ತಾರರ ಗಣರಾಜ್ಯೋತ್ಸವ ದಿನಾಚರಣೆಯ ಅಂಗವಾಗಿ ಪೂರ್ವಭಾವಿ ಸಭೆ ನಡೆಸಲಾಯಿತು. ಈ ಕಾರ್ಯಕ್ರಮದ ಕುರಿತು ಸೌದತ್ತಿ ತಾಲೂಕಿನ ಶಾಸಕರಾದ ಶ್ರೀ ವಿಶ್ವಾಸ್ ವೈದ್ಯ ಹಾಗೂ ತಾಲೂಕಿನ ತಹಶೀಲ್ದಾರ್ ಎಂಎನ್ ಹೆಗ್ಗಿನ್ನವರ, ಬಿಇಒ ಎಎ ಖಾಜಿ, ಸಿಎಚ್ಒ ಸಬನ್ನೀಸ್, ಸಿಪಿಐ ಸುರೇಶ್ ಬಂಡೆಗುಂಬಳ, ಕೆಎಸ್ಆರ್ಟಿಸಿ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಮುಖ್ಯ ಪಾದ್ಯರು ಅಮೀರ ಗೋರಿನಾಯಕ, ಆಸಿಫ್ ಬಾಗೋಜಿಕೊಪ್ಪ, ಮಂಜು ಪಾಚಂಗಿ ಪ್ರಮುಖ ಮುಖಂಡರು ಭಾಗವಹಿಸಿದ್ದರು. ಜಿಲ್ಲಾ ವರದಿಗಾರರು ಅಸ್ಲಾಂ ನಿಪ್ಪಾಣಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಆಗಿರ್ಬೋದು, ಈ ಕಾರ್ಯಕ್ರಮ ಮುಗಿಯುವವರೆಗೂ ಕಡ್ಡಾಯವಾಗಿ ಆ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಮಾಡುವಂತೆ ತಾವೆಲ್ಲರೂ ಹಾಜರಾಗಬೇಕು. ಇಲ್ಲಾಂದ್ರೆ ಅದಕ್ಕೆ ತಕ್ಕಂಥ ಕ್ರಮ ತೆಗೆದುಕೊಳ್ತಾರೆ ಅಂತ ಹೇಳಿ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ರಿಪಬ್ಲಿಕ್ ಡೇ ಗಣರಾಜ್ಯೋತ್ಸವ ದಿನ ನಾವು ಯಾವ ರೀತಿ ಆಚರಣೆ ಮಾಡ್ತೀವಿ, ಅದೇ ರೀತಿ ಇನ್ನೂ ಹೆಚ್ಚಿನ ವಿಜೃಂಭಣೆಯಿಂದ ಮಾಡುವಂಥ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಉದ್ದೇಶ. ವಿಶೇಷವಾಗಿ ಅವತ್ತಿನ ದಿನ ಫಸ್ಟ್ ಮೊಟ್ಟ ಮೊದಲಿಗೆ ತಹಸೀಲ್ದಾರ್ ಕಚೇರಿಯಲ್ಲಿ ಫ್ಲ್ಯಾಗನ್ನು ಹಾಸ್ಟಿಂಗ್ ಮಾಡಿ ಫ್ಲ್ಯಾಗ್ ಹಾಸ್ಟಿಂಗ್ ಮಾಡಿ ಇಲ್ಲಿಂದ ಎಲ್ಲ ಮಕ್ಕಳೊಂದಿಗೆ ಪಥಸಂಚಲನ ಜೊತೆ ಈ ಪೊಲೀಸ್ ಸ್ಟೇಷನ್ನು, ಸಂಗೊಳ್ಳಿ ರಾಯಣ್ಣ ವೃತ್ತ, ಪೋಸ್ಟ್ ಆಫೀಸು, ಆನೆಗಿಸಿ, ಕರ್ಕೋಳ ಬ್ಯಾಂಕ್ ಸರ್ಕಲ್, ಜೊತೆಗೆ ಮುನ್ಸಿಪ್ ಮುನ್ಸಿಪಲ್ ಕಾರ್ಪೊರೇಷನ್, ಅಲ್ಲಿಂದ ಎಸ್ ಕೆ ಹೈಸ್ಕೂಲ್ ತಲುಪಿ ಆ ಮೈದಾನದಲ್ಲಿ ಮಾರ್ಚ್ ಪಾಸ್ಟಿಂಗು, ಗಾರ್ಡ್ ಆಫ್ ಆನರ್ ಮುಗಿದ ತಕ್ಷಣ ಅನೇಕ ಗಣ್ಯಮಾನ್ಯರ ಭಾಷಣ, ಉಪನ್ಯಾಸಕರು ಮತ್ತು ಮಾನ್ಯ ತಹಸೀಲ್ದಾರ್ ಅವರ ಭಾಷಣ, ಬಿ ಅವರು, ನಮ್ಮ ಅಧ್ಯಕ್ಷರ ಭಾಷಣ ಜೊತೆಗೆ ಮುಗಿದ ನಂತರ ಅನೇಕ ಈ ವಿದ್ಯಾರ್ಥಿಗಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗ್ತದೆ. ಮೊನ್ನೆ ಆಗಸ್ಟ್ ಆಗಸ್ಟಕ್ಕೆ ಒಂಬತ್ತು ಹತ್ತು ಕಾರ್ಯಕ್ರಮವನ್ನು ಮಾಡಿದ್ರೆ ಅಷ್ಟು ಮಾಡಬೇಡ್ರಿ ಬಿ ಅವರು. ಈ ಸರಿ maximum five, less than five ಮಾಡಿರಿ. ಯಾಕಂತಂದ್ರೆ ಸಮಯ ಯಾಕಂದ್ರೆ ಭಾಳ ತನ ಬಿಸಿಲಲ್ಲಿ ಮಕ್ಕಳಿಗೆ ಕೊಡೋಕೆ ಇದಾಗುತ್ತೆ. ಅದನ್ನು ತಾವು ಗಮನದಲ್ಲಿ ಇಟ್ಕೋಬೇಕು. ಮತ್ತು ಕೆ ಎಸ್ ಆರ್ ಸಿ ಅವರು ಭಾಳ ಚೆನ್ನಾಗಿ ಬಸ್ಸನ್ನು ಲಾಸ್ಟ್ ಟೈಮ್ ಮಾಡಿದರು. ಮತ್ತು ಯಾವ ಇಲಾಖೆಯವರು ಅವರ ಒಂದು ಜವಾಬ್ದಾರಿ ಭಾಳ ಐತಿ. ಎಲ್ಲರೂ ಎಲ್ಲ ಆಫೀಸರ್ಗಳಿಗೆ, ಯಾವ ನೋಡಲ್ ಆಫೀಸರ್, ಯಾವ ಡಿಪಾರ್ಟ್ಮೆಂಟ್ನವ್ರು ಯಾವ ಕೆಲಸಕ್ಕೆ ಏನು ಜವಾಬ್ದಾರಿ ಕೊಡ್ತೀರಿ, ಅದನ್ನು ನೀವು ಡಿಪಾರ್ಟ್ಮೆಂಟ್ ವೈಸ್ ಮಾಡಿ ಅವತ್ತು ಈ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದ ಒಂದು ಮಹತ್ವದಂಥ ಒಂದು ಗಣರಾಜ್ಯೋತ್ಸವ ಕಾರ್ಯಕ್ರಮ ಅವತ್ತು ಜಾರಿಗೆ ಬರುವಂಥ ಸಂದರ್ಭದಿಂದ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡುವಂಥ ಕೆಲಸವನ್ನು ಮಾಡೋಣ. ಮತ್ತು ತಮ್ಮ ತಮ್ಮ ಸಲಹೆಗಳನ್ನು ಏನಾದ್ರು ಇದ್ದರೆ, ಏನಾದ್ರು ಮಾಡೋದಿದ್ರೆ, ಮಾಡುವಂಥದ್ದು ಏನಾದ್ರೆ ತಾವು ಒಬ್ಬೊಬ್ಬರಾಗಿ ತಮ್ಮ ತಮ್ಮ ಅನಿಸಿಕೆಗಳನ್ನ ಹೇಳಿದ್ರೆ ಅದನ್ನು ಸಾಧಕ ಬಾಧಕ ವಿಚಾರ ಮಾಡಿ.